ಆರ್ ಅಶೋಕ್ಗೆ ಏನಾದರೂ ಐತೆ?
ಅದನ್ನ ಆರೋಪ ಮಾಡಿದ್ದಾರೆ.
ಆರ್ ಅಶೋಕು, ಕುಮಾರಸ್ವಾಮಿ ಅವರು ಎಲ್ಲರೂ ಒಂದು ಲೆವೆಲ್ಗೆ ಬಂದ್ಬಿಟ್ಟಿದ್ದಾರೆ. ಈಗ ದೇಶದ ಪ್ರಧಾನಮಂತ್ರಿ ಆಗಿರ್ತಕ್ಕಂಥದ್ದು, ಭಾರತ ದೇಶದಲ್ಲಿ ಪ್ರಧಾನಿಗಳನ್ನ ಭಾಳ ಮಂದಿ ನೋಡಿದ್ರು. ವಾಜಪೇಯಿ ಅಂತವ್ರು ನೋಡಿದ್ರು, ಕೇವಲ ಕಾಂಗ್ರೆಸ್ ಜವಾಹರ್ಲಾಲ್ ನೆಹರು ಅಲ್ಲ. ಯಾವುದು ಒಂದು ಕರ್ನಾಟಕದಲ್ಲಿ ಒಂದು ತಾಲೂಕಾ ಮಟ್ಟದಲ್ಲಿ, ಒಂದು ಟೌನ್ ಮಟ್ಟದಲ್ಲಿ, ನಾಗಮಂಗಲದಲ್ಲಿ ಆಗಿರ್ತಕ್ಕಂಥ ವಿಷಯವನ್ನು ರಾಷ್ಟ್ರ ಮಟ್ಟದಲ್ಲಿ ಮಾತಾಡ್ತಾರೆ ಅಂದರೆ ಮೋದಿ ಅಂತವರು, ಅವರು ಬಿಜೆಪಿ ಅವರ ನೈತಿಕತೆ ಎಷ್ಟು ಕಡಿಮೆ ಆಗಿದೆ ಎಂಬುದು ಅದರ ಮೇಲೆ ನಾವು ಲೆಕ್ಕ ಹಾಕ್ಬೋದು. ದೇಶದ ಪ್ರಧಾನಿ ಉಳಿದಂಥ ಟೈಮ್ನಲ್ಲಿ ಬಾಯಿ ಬಿಚ್ಚೋದಿಲ್ಲ ಮೋದಿಯವರು. ಯಾರು ಪ್ರೆಸ್ನವ್ರು ಬಂದರು ಮಾತಾಡೋದಿಲ್ಲ, ಚಾನಲ್ಸ್ನವ್ರು ಬಂದರು ಮಾಡೋದಿಲ್ಲ, ಯಾರು ಬಂದರೂ ಮಾತಾಡಿಸೋದಿಲ್ಲ, ಯಾವ ರಾಜಕೀಯ ಬಗ್ಗೆ ಕಾಮೆಂಟ್ ಮಾಡೋದಿಲ್ಲ. ಎಲೆಕ್ಷನ್ ಬಂದ ಕೂಡಲೇ ದೇವು ಬಂದ್ಬಿಡ್ತದೆ ಅವ್ರ ಮೇಲೆ. ಈ ರೀತಿ ಅವರಿಗೆ ಬಿಜೆಪಿ ಅವರಿಗೆ ದೇವು ಬಂದಂಗೆ ಆಗ್ತದೆ. ಪ್ರತಿನಿತ್ಯ ಖಾಲಿ, ಕರ್ನಾಟಕದಲ್ಲಿ ಮಾತ್ರ ಎಲ್ಲರೂ ಖಾಲಿ ಇದ್ದಾರೆ. ನಿತ್ಯ ಬೆಳಗ್ಗೆ ಎದ್ದುಕೊಳ್ಳಿ ಸಾಯಂಕಾಲ ಯಾವುದೇ ವಿಷಯದಲ್ಲಿ ಅದನ್ನು ತಿಳಿಸ್ತಕ್ಕಂಥದ್ದು, ಅದನ್ನು ಜನರಿಗೆ ದಾರಿ ತಪ್ಪಿಸ್ತಕ್ಕಂಥದ್ದು ಮತ್ತು ಆಪಾದನೆಗಳು ಮಾಡಿ ಸರ್ಕಾರದ ಕೆಲಸ ಆಗ್ತಾ ಇಲ್ಲ ಅಂತ ಜನರು ತೋರಿಸ್ಬೇಕಂಬುದೇ ಅವರ ಪ್ಲ್ಯಾನ್. ಹಾಗಾಗಿ ನಾವು ರೆಗ್ಯುಲರ್ ಆಗಿ ನಮ್ಮ ಕ್ಯಾಬಿನೆಟ್ ಏನೇನು ಸ್ಯಾಂಕ್ಷನ್ ಆಗ್ತಾ ಇದೆ, ಏನೇನು ಕಾರ್ಯರೂಪಕ್ಕೆ ಬರ್ತಾ ಇದೆ ಏನಂಬುದು ಈಗ ನಾವು ಜನರಿಗೆ ನಾವು ಕೆಲಸ ಮಾಡಿ ತೋರಿಸ್ತಾ ಇದ್ದೀವಿ. ಅದಾಯ್ತಾ?